ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So ಸ್ನೇಹಿತರೆ, ಸೋಮವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸೊ ಇವತ್ತು ಶಿವನ ವಾರ, ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆಸ್ ಯೂಶುವಲ್ ಇವತ್ತು ನವೆಂಬರ್ 10ನೇ ತಾರೀಕು. ಸೊ ಏನಪ್ಪ ಏನೇ ಎತ್ತ ವಿಷಯ ಅಂತ ಅಂದರೆ, ಸೊ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಅಂತ ಹೇಳ್ದಂಥ ನಾಳೆ ಡೆಡ್ಲೈನ್ ಇದೆ ಏನೋ, ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿದ್ದಾರೆ. ಸೊ ಏನಾಗುತ್ತೆ ಏನೋ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ನನಗೇನು ಹೇಳಕ್ಕೆ ಬರ್ತೀನಿ ಅಂತ ಅಂದರೆ, ಸೊ ಪೊಲಿಟಿಕಲ್ ಅನಾಲಿಸಿಸ್ ಏನಪ್ಪ ಎತ್ತ ಏನು ಎತ್ತ ಅಂತ ಅಂದರೆ, ಕಾಂಗ್ರೆಸ್ಸಲ್ಲಿ ಏನು ಕ್ರಾಂತಿ ಭ್ರಾಂತಿ ವಾಂತಿ ಏನೇನೋ ಹೇಳ್ತಾರೆ, we don't know. But ನನ್ನ ಒಂದು ಪೊಲಿಟಿಕಲ್ ಅನಾಲಿಸಿಸ್ ಏನು ಹೇಳುತ್ತೆ ಎತ್ತ ಅಂದರೆ, 5 ಪಾಸಿಬಿಲಿಟೀಸಲ್ಲಿ ಒಂದಾಗುತ್ತೆ. ಸೊ ನಿಖರವಾಗಿ ಹೇಳೋದು ಭಾಳ ಕಷ್ಟ, because ಅದು ಕಾಂಗ್ರೆಸ್ ಪಕ್ಷ. ಆಮೇಲೆ ಕಾಂಗ್ರೆಸ್ಸಲ್ಲಿ ಆಡು ಭಾಷೆಯಲ್ಲಿ ಹೇಳಬೇಕು ಅಂದರೆ ಏನು ಕೆಲಸಕ್ಕೆ ಪ್ರಯೋಜನಕ್ಕಿಲ್ಲದೆ ಇರೋರು ಅದನ್ನ ಹೆಂಗೆ ಹೇಳ್ತಾರೆ ಹಳ್ಳಿಗಳ ಕಡೆ ಅಂತ ಅಂದರೆ, ನಾಯಿ ನರಿಗಳೆಲ್ಲ ಏನೇನೋ ಆಗ್ಬಿಡ್ತವೆ ಅಂತ ಹೇಳ್ತಾರೆ. ಸೊ ಮೊದಲನೇದು 5 ಪಾಸಿಬಿಲಿಟೀಸಲ್ಲಿ ಏನಾಗ್ಬೋದು, ಸೊ ಸಿದ್ದರಾಮಯ್ಯ ಭಾಳ ಪ್ರಯತ್ನ ಪಡ್ಬೋದು. ಸೊ ದಲಿತ ರಾಮಯ್ಯನವರು, ಜಾತಿ ರಾಮಯ್ಯನವರು, ಆರ್ಥಿಕ ರಾಮಯ್ಯನವರು, ಸೊ ಬಿಟ್ಟಿ ಭಾಗ್ಯಗಳ ಸರ್ದಾರ ಇವರು, ಇಲ್ಲ ನಾನೇ ಇರಬೇಕು ಅಂತ ಒಂದು ಕಾಯಿನ ಹಾಕ್ಬೋದು. ಬಟ್ ಎರಡೂವರೆ ವರ್ಷ ತೀರ್ಮಾನ ಆಗಿದೆ. ಆ್ಯಂಡ್ then ಈಗ ಮಂತ್ರಿ ಆಗದೆ ಇರೋರು ಬಿಟ್ಟೋಗೋ ಪರಿಸ್ಥಿತಿಗಳಿದೆ. 22 ಜನ ನನಗೆ ಗೊತ್ತಿರೋ ಹಾಗೆ ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ತಾರೆ. ಅದೆಷ್ಟು ನಿಜನೋ ಸುಳ್ಳೋ we don't know. But ಈ ಥರ ಎಲ್ಲ ಒಂದು ಏನೋ ಅಗ್ರಿಮೆಂಟ್ ಏನಂದರೆ, ಅವರವರಲ್ಲೇ ಒಂದು ನಿಬಂಧನೆಗಳನ್ನ ಹಾಕೊಂಡು ಅಧಿಕಾರ ಹಸ್ತಾಂತರ ಆಗಬೇಕು ಅಂತ ಇದೆ. ಬಟ್ ಮೊದಲನೇದು ಸಿದ್ದರಾಮಯ್ಯನವ್ರು ಏನಾದ್ರೂ, ಅಶೋಕ್ ಗೆಹ್ಲೋಟ್ ಅಂತ ಒಬ್ಬರು ಮುಖ್ಯಮಂತ್ರಿ ಇದ್ದರು, ಈಗ ಮಾಜಿ ಆಗಿದ್ದಾರೆ ರಾಜಸ್ಥಾನಲ್ಲಿ, ಅವರು ಸಚಿನ್ ಪೈಲಟಿಗೆ ಕೊಡ್ತೀನಿ ಅಂತ ಹೇಳಿದರು. ಬಟ್ ಅದು ಬಂದಾಗೆಲ್ಲ ಏನು ಮಾಡೋಣ ಆ ಮನುಷ್ಯ ಅಂದರೆ, ಅಲ್ಲಿ ಅಬ್ಸರ್ವರ್ಗಳನ್ನ ಬರೋಕ್ಕೆ ಬಿಡ್ತಿರ್ಲಿಲ್ಲ, ಗಲಾಟೆ ಮಾಡಿ ಕಳ್ಸೋದು ಇನ್ನೊಂದು. ಬಟ್ ಆ ಪವರ್ ಏನಾದ್ರು ಸಿದ್ದರಾಮಯ್ಯನವ್ರಿಗೆ ಇದೆಯಾ ಅಂದರೆ ಖಂಡಿತ ಇಲ್ಲ. ಏಕೆಂದರೆ ಅಂತ ದೇವರಾಜ ಅರಸ್ನೇ ಒಡೆದೋಡ್ಸ್ದಂಥ ಕಾಂಗ್ರೆಸ್ಸು ಇನ್ನು ಸಿದ್ದರಾಮಯ್ಯ ಯಾವ ಲೆಕ್ಕ ಅಂದರೆ, ದೇವರಾಜ ಅರಸ್ ಏನು ದೊಡ್ಡ ಲೀಡ್ರು ಅಥವಾ ಏನು ಅಂತ ನನ್ನ ಪ್ರಕಾರ ನಾನು ಹೇಳಲ್ಲ. ಬಟ್ ಅವತ್ತಿನ ದಿನ ಕಾಲಮಾನದಲ್ಲಿ ದೇವರಾಜ ಅರಸ್ ಇಸ್ ಇದು ಏನೋ ಒಂದು ಟ್ರೆಂಡ್ ಇತ್ತು, ಅಂಥವ್ರನ್ನೇ ಇದು ಮಾಡಿದ್ರು. ಆಮೇಲೆ ದೇವರಾಜ ಅರಸ್ ಕತೆ ಏನಾಯಿತು, ಅದಕ್ಕಿಂತ ಘನಘೋರ ಆಗುತ್ತೆ ಸಿದ್ದರಾಮಯ್ಯನ ಪರಿಸ್ಥಿತಿ. ಸೊ ಇದು ಮಾಡ್ಬೋದು ಸಿದ್ದರಾಮಯ್ಯನವರು, ಇಲ್ಲ ನನ್ನ ಅಹಿಂದ ನಾಯಕ, ನನ್ನ ಪಾಪ ಇವ್ರು ಬಿಟ್ಟರೆ ಯಾರೂ ಇಲ್ಲ, ಸೊ ಇವಾಗ ಹಂಗೆ ತಾನೆ, ನಾನು ದಲಿತ ರಾಮಯ್ಯ, ನೀವು ನನ್ನೇ ಕಂಟಿನ್ಯೂ ಮಾಡಬೇಕು, ಹಾಗೆ ಹಿಂಗೆ ಅಂತ ಒಂದು ಪಾನ್ ಮಾಡ್ಬೋದು. ಬಟ್ ಸಿದ್ದರಾಮಯ್ಯನಿಗೆ ಈಗ ಆ ಶಕ್ತಿ ಇಲ್ಲ. ಏಕೆಂದರೆ ಸಿದ್ದರಾಮಯ್ಯನೇ ಹೇಳಿರೋ ಪ್ರಕಾರ ಹೈಕಮಾಂಡ್ ಹೇಳಿದ್ರೆ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಬಟ್ ಸಿದ್ದರಾಮಯ್ಯನಿಗೆ ಗತ್ತು ಇಲ್ಲ, ಯಾವುದೂ ಇಲ್ಲ. ಒಂದು ಸ್ವಲ್ಪ ಒಂದು ತಿಂಗಳುಗಳ ಹಿಂದೆ ಶಾಸಕರ ಸಪೋರ್ಟ್ ಇರಬೇಕು, ನಾನೇ 5 ವರ್ಷದ ಮುಖ್ಯಮಂತ್ರಿ ಅಂತ ಹೇಳ್ದಂಥ ಏನೋ ಸಿದ್ದರಾಮಯ್ಯನವರು ಈಗ ಪುಕ್ಕಲರಾಮಯ್ಯನ ಥರ ಇದು ಮಾಡ್ತಾ ಇದ್ದಾರೆ. ಬಟ್ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಸರ್ವೇ ಸಾಮಾನ್ಯ ಬಿಡಿ. ಅಲ್ಲಿ ಏನಂದರೆ ಯಾರು ಬಕೆಟ್ ಹಿಡಿತಾರೆ ಅವ್ರಿಗೇನೆ, ಯಾರು ಒಂದು ಓಲೈಕೆ ರಾಜಕಾರಣ ಮಾಡ್ತಾರೆ ಅದು ಅವ್ರಿಗೆ ಒಂದು ಪ್ಲಸ್ ಪಾಯಿಂಟು ಅಂತ ಹೇಳ್ತಾ. ಸೊ ಬೇರೆ ಮೊದಲನೇ ಪಾಸಿಬಿಲಿಟೀಸ್ ಏನಂದರೆ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ಬೋದು ಒಂದು ಯಾವ ಒಂದು ಇದರಲ್ಲಿ ಅಂತ ಸಂದರ್ಭ ಬಂದರೆ, ಶಾಸಕರೆಲ್ಲ ಇಲ್ಲ ಸಿದ್ದರಾಮಯ್ಯನವರೇ ಇರಬೇಕು, ಮಾಡಬೇಕು, ಕಡ್ದು ಕಟ್ಟೆ ಹಾಕಬೇಕು ಅಂತ ಎಲ್ಲ ಹೇಳ್ದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರನ್ನ ಮೇ ಬಿ ಕಂಟಿನ್ಯೂ ಮಾಡ್ಬೋದು. ಬಟ್ ಇದು ಒಂದು ಪಾಸಿಬಿಲಿಟೀಸು, ಇದು ನನ್ನ ಪ್ರಕಾರ ಆಗಲ್ಲ. ಸೊ ಏನಕ್ಕಾಗಲ್ಲ ಅಂದರೆ DK Shivakumar is already decided, ನಾನು ಆಗದೇ ಇದ್ರೂ ಪರವಾಗಿಲ್ಲ, ಸಿದ್ದರಾಮಯ್ಯ ಆಗಬಾರ್ದು, ಕಂಟಿನ್ಯೂ ಆಗಬಾರ್ದು ಅಂತ. Siddaramaiah is also vice versa. So ಬೇರೆಯವ್ರನ್ನ ಮಾಡಿದ್ರು ಪರವಾಗಿಲ್ಲ, ಸಿದ್ದರಾಮಯ್ಯನಿಗಿಂತ ಬೇರೆಯವ್ರಿಗೆ ಅವ್ರ ಫಾಲೋಯರ್ಸ್ ಇದ್ದಾರಲ್ಲ ಅವರು ಏನೋ ಇದಿಡ್ಬೋದು, ಏನೋ ಇಲ್ಲ ಇಲ್ಲ ಅಂತ. ಒಂದು ಪಾಸಿಬಿಲಿಟೀಸ್ ಏನಾಗ್ಬೋದು, ಸಿದ್ದರಾಮಯ್ಯ ಸ್ಟೆಪ್ ಡೌನ್ ಮಾಡೋದಕ್ಕೆ ಚಾನ್ಸು ಇದ್ರೂ, ಇದು ಒಂದು ವೇಳೆ ಸಿದ್ದರಾಮಯ್ಯ ಕಂಟಿನ್ಯೂ ಆಗೋದು ಮೋಸ್ಟ್ ಪ್ರಾಬಬ್ಲಿ ಡೌಟು. ಸೊ ತನ್ನ ಮಗನ್ನ ಮಂತ್ರಿ ಮಾಡ್ಬೋದು, ಹೇಳ್ದವರು KPCC chief ಆಗ್ಬೋದು, ಆ್ಯಂಡ್ then deputy CMಗಳು ಅಥವಾ 34ರಲ್ಲಿ 33 ಜನದಲ್ಲಿ ನನಗೆ ಸಿಂಹ ಪಾಲ್ಬೇಕು ಅಂತ ಹೇಳ್ಬೋದು. ಸೊ ಇದು ಒಂದು ಪಾಸಿಬಿಲಿಟೀಸು ಸಿದ್ದರಾಮಯ್ಯ ಏನಾರ ಇಳಿಯೋದಕ್ಕೆ ಅವಕಾಶ ಆದರೆ. ಬಟ್ ಸಿದ್ದರಾಮಯ್ಯ ಭಾಳ ಕ್ರಿಮಿನಲ್ ಬುದ್ಧಿವಂತ. ಸೊ ಎಜುಕೇಟೆಡ್ ಇಂಟೆಲಿಜೆಂಟ್ ಕ್ರಿಮಿನಲ್ಲು, ಎಲ್ಲಿ ಹೊಡೆದ್ರೆ ಏನಾಗುತ್ತೆ, ಅವ್ನು ಯಾವ ಲೀಡ್ರು ಅಲ್ಲ ಏನೂ ಅಲ್ಲ, ಅವ್ರ ಅದೃಷ್ಟಕ್ಕೆ ಒಂದು ಗಾದೆ ಮಾತಿದೆಯಲ್ಲ, ನಾಯಿ ಹಸ್ತಿತ್ತು ರೊಟ್ಟಿ ಅಳಿಸಿತ್ತು. ಸೊ ಆ ಟೈಮು ಕಾಂಗ್ರೆಸ್ಗೂ ಇವ್ರಿಗೂ ಆಗಿರೋದು. ಸೊ ಇಲ್ಲ ಸಿದ್ದರಾಮಯ್ಯ ಕನ್ವಿನ್ಸ್ ಮಾಡ್ಬೋದು 2028ಕ್ಕೆ ನೀವೇ ಆಗ್ಬಿಡಿ, ಅಲ್ಲಿವರೆಗೆ ಬಿಟ್ಬಿಡಿ ಅಂತ. ಬಟ್ ಅದಾಗಲ್ಲ, ಯಾಕೆಂದರೆ ಇವತ್ತಿನ ಪರಿಸ್ಥಿತಿಲಿ 30ರಿಂದ 35 ಸೀಟ್ ಬರ್ಬೋದು. ಸೊ ಸಿದ್ದರಾಮಯ್ಯ ಸ್ಟೆಪ್ ಡೌನ್ ಆದರೆ ಮೊದಲನೇದು ಯತೀಂದ್ರನ್ ಮಂತ್ರಿ ಮಾಡಬೇಕು ಅಂತ ಹೇಳ್ತಾರೆ, ಆಪ್ತನ KPCC ಅಧ್ಯಕ್ಷನ್ ಮಾಡ್ಬೋದು ಅಂತಾರೆ. ಸೊ ಡೆಪ್ಟಿ CMಗಳು ಜೊತೆಗೆ 20 ಪೋರ್ಟ್ಫೋಲಿಯೋಗಳು ಈ ರೀತಿ ಎಲ್ಲ ಆಗುತ್ತೆ. This is the one of the possibilities. But ಮುಂದೆ ಏನು ಎತ್ತ ಎಲ್ಲ ಯಾವ ರೀತಿ ಏನು, ಬಟ್ DK Shivakumar ಅಷ್ಟು ಸುಲಭಕ್ಕಿಲ್ಲ. ಅವ್ರಿಗಾಗಲೇ ಏನು ಮೆಸೇಜ್ ಕಳಿಸ್ಬೇಕು ಕಳಿಸಿದ್ದಾರೆ. ಸುರ್ಜೇವಾಲಾ, ವೇಣುಗೋಪಾಲ್ ಎರಡು ಬಫೂನ್ಗಳಿಗೆ ಏನು ಹೇಳ್ಬೇಕು ಹೇಳಿದ್ದಾರೆ. ಆ್ಯಂಡ್ ಒಂದು ಇವರು ಸಿದ್ದರಾಮಯ್ಯನ ತೆಗೆದ್ರೂ ಇವ್ರಿಗೇನು ಇವ್ರು ಬರೋ ಸೀಟಲ್ಲೇನು ಭಾಳ ವ್ಯತ್ಯಾಸ ಏನಾಗಲ್ಲ. ಸೊ ಹಾಗಾಗಿ maybe Siddaramaiah will be step down, conditions apply. So ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's yours Karthik.